ನಮಸ್ಕಾರ, ಜಿ ಅಚೀವರ್ಸ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧು ನಾಗೇಶ್. ವೀಕ್ಷಕರೇ, ನಮ್ಮ ಇವತ್ತಿನ ಜಿ ಅಚೀವರ್ಸ್ ವಿಶೇಷ ಕಾರ್ಯಕ್ರಮದಲ್ಲಿ ಒಬ್ರು ವಿಶೇಷ ಅತಿಥಿ ಇದ್ದಾರೆ. ಎಸ್, ಅವ್ರು ಯಾರು ಅಲ್ಲ, ಜ್ಯೋತಿಷ್ಯ ಶಾಸ್ತ್ರ ಹಾಗೆ ಸಂಖ್ಯಾಶಾಸ್ತ್ರ ಇನ್ನು ವಾಸ್ತುಶಾಸ್ತ್ರದಲ್ಲಿ ಲಕ್ಷಕ್ಕೂ ಅಧಿಕ ಮಂದಿಗೆ ತರಬೇತಿಯನ್ನ ನೀಡಿರುವ, ಸಾಕಷ್ಟು ಮಂದಿಗೆ ಸಲಹೆಯನ್ನ ನೀಡಿರುವ, ಈಗಲೂ ಕೂಡ ಅದೇ ವೃತ್ತಿಯಲ್ಲಿ ಮುಂದುವರಿತಾ ಇರುವ ರಾಜ್ಸ್ ಆಸ್ಟ್ರೋ ರಿಸರ್ಚ್ ಸೆಂಟರ್ನ ನಿರ್ದೇಶಕರಾಗಿರುವ ಹಾಗೆ ಅಕ್ಷಯ ವಿಪ್ರ ಮಹಾಸಭಾ ಈ ಸಂಸ್ಥೆಯ ಮೂಲಕ ಬಡ ಮಕ್ಕಳಿಗೆ ಹಾಗೆ ನಿರುದ್ಯೋಗಿಗಳಿಗೆ ಉದ್ಯೋಗವನ್ನ ಕಲ್ಪಿಸಿಕೊಡ್ತಾ ಇರುವ, ಬಡ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ದಾರಿದೀಪವಾಗಿರುವ ಡಾಕ್ಟರ್ ಎನ್ ಕೀರ್ತಿರಾಜ್ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ನಾವು ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ. ನಮಸ್ಕಾರ, ಚೆನ್ನಾಗಿದ್ದೀವಿ ಮೇಡಮ್.
ಹೇಗಿದ್ದೀರಾ ಸರ್? ಎಸ್, ನಿಮ್ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ತಿಳಿದುಕೊಳ್ಬೇಕು ಅನ್ನೋ ಕುತೂಹಲ ನಮಗೂ ಕೂಡ ಇದೆ, ಹಾಗೆ ನಮ್ಮ ವೀಕ್ಷಕರಿಗೂ ಕೂಡ ಇರುವಂಥದ್ದು. ನಾನು ನಿಮ್ಮ ಸಾಧನೆಗಳು ಹಾಗೆ ನಿಮ್ಮ ಸೋಷಿಯಲ್ ಸರ್ವಿಸ್ ಇದ್ರ ಬಗ್ಗೆ ಎಲ್ಲ ಮಾತಾಡ್ತೇನೆ. ಅದಕ್ಕೂ ಮುನ್ನ ಯಾರು ಕೀರ್ತಿರಾಜ್, ಅವರು ಹುಟ್ಟಿದ್ದೆಲ್ಲಿ, ಬೆಳೆದಿದ್ದೆಲ್ಲಿ, ಈ ವೃತ್ತಿಯನ್ನ ಅವರು ಹೇಗೆ ಆಯ್ಕೆ ಮಾಡಿಕೊಂಡ್ರು, ಇದ್ರಲ್ಲಿ ಅವ್ರ ಇಂಟ್ರೆಸ್ಟ್ ಹೇಗೆ ಬಂತು ಅನ್ನೋದ್ರ ಕುರಿತಾಗಿ ಹೇಳಿ ಸರ್.
ನಾನು ಹುಟ್ಟಿದ್ದೆಲ್ಲ ಬೆಂಗಳೂರಿನಲ್ಲೇ
ಹ್ಮ್
ಒಂದು. ಸೊ ನಾನು ಓದಿದ್ದು, ವಿದ್ಯಾಭ್ಯಾಸ ಮಾಡಿದ್ದು ಎಲ್ಲವೂ ಕೂಡ ಇದೆ ಜಯನಗರದಲ್ಲಿ.
ಹ್ಮ್ ಹ್ಮ್
MES school, BS ಕಾಲೇಜಲ್ಲಿ ಮಾಡಿ, BCom ಮಾಡಿ, ನಂತರ MAನ ರಾಜಕೀಯ ಶಾಸ್ತ್ರದಲ್ಲಿ MA ಮಾಡಿದೆ.
ಹ್ಮ್ ಹ್ಮ್
ಸೊ ನನ್ನ ತಾತ ದಿವಂಗತ ಶ್ರೀ ಕೃಷ್ಣಮೂರ್ತಿ ರಾಯರು ಮಾಲೂರಿನಲ್ಲಿ, ಅವರು ಕೂಡ ಒಂದು ಅಲ್ಪ ಮಟ್ಟಿಗೆ ಜ್ಯೋತಿಷ್ಶಾಸ್ತ್ರನ ಹಳ್ಳಿಗಳಲ್ಲಿ ಏನು ಬೇಕಿತ್ತು ಆ ಥರದ್ದು ನೋಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಶಾಲಾ ಮಾಸ್ಟ್ರಾಗಿದ್ದರು ಅವರು ಮಾಲೂರಿನಲ್ಲಿ, ಕೃಷ್ಣಮೂರ್ತಿ ರಾವ್ ಅಂತ.
ಓಕೆ.
ಸೊ ನನ್ನ ತಂದೆ ಕೆ ನಾಗರಾಜರಾವ್ ಅವರೊಬ್ಬರೇ ಮಗ ನನ್ನ ತಾತನಿಗೆ.
ಹ್ಮ್ ಹ್ಮ್
ಅವರು ಡಿಪ್ಲೊಮಾ ಮಾಡಿ ITIನಲ್ಲಿ ಇಂಜಿನಿಯರಾಗಿ ಕೆಲಸ ಮಾಡ್ತಾಯಿದ್ರು.
ಹ್ಮ್
ಜೊತೆಯಲ್ಲಿ 1972ನೇ ಇಸ್ವಿನಲ್ಲಿ ಈ ನನ್ನ ಸಂಸ್ಥೆ ರಾಜ್ಸ್ ಅಸ್ಟ್ರೋ ರಿಸರ್ಚ್ ಸೆಂಟರ್ ಅಂತ ಏನಿದೆ ಅದನ್ನು ಪ್ರಾರಂಭ ಮಾಡಿದ್ರು.
ಹ್ಮ್ ಓಕೆ.
74ನೇ ಇಸ್ವಿಯಿಂದ 88ನೇ ಇಸ್ವಿವರೆಗೂ ಸಾರಸ್ವತ ಮಹಾವಿಶ್ವವಿದ್ಯಾಲಯ ಅಂತ ಒಂದು ಸಂಸ್ಥೆನ ಸ್ಥಾಪನೆ ಮಾಡಿ ಎಲ್ಲರಿಗೂ ಅನೇಕರಿಗೆ ಜ್ಯೋತಿಷ್ಶಾಸ್ತ್ರನ ಪ್ರತಿ ಭಾನುವಾರ ಉಚಿತವಾಗಿ ಹೇಳ್ಕೊಡ್ತಾಯಿದ್ರು.
ಹ್ಮ್ ಆಗಿನಿಂದಲೇ?
ಆಗಲಿಂದ ಅದೇ 1972 ಇಂದ 88 ಪ್ರತಿ ಭಾನುವಾರ ಬೆಂಗಳೂರಿನಲ್ಲಿ 4-5 ಕಡೆ ಹೇಳ್ಕೊಡ್ತಾಯಿದ್ರು.
ಹ್ಮ್ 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 ಹ್ಮ್
ಒಂದು ಗಾಂಧಿ ಬಜಾರ್ನಲ್ಲಿ ಕೃಷ್ಣರಾವ್ ರೋಡು, ನಮ್ಮ national college, Vijaya college, T block Rama ಮಂದಿರದಲ್ಲಿ, ವಿಜಯನಗರ ರಾಮ ಮಂದಿರ, ITI Vidyamandira, Hosakote, ಹೀಗೆ ತಂದೆ ಒಂದು 4-5 ಜನನ ಪರಿಣಿತರನ್ನು ಮಾಡಿ ಅವ್ರನ್ನೆಲ್ಲರನ್ನು ಅದಕ್ಕೆ ಟೀಚಿಂಗ್ ಮಾಡಲಿಕ್ಕೆ, ಯಾಕೆಂದರೆ ತಂದೆ ಒಬ್ಬರೇ ಎಲ್ಲ ಕಡೆಗೂ ಹೋಗಲಿಕ್ಕಾಗಲ್ಲ.
ಹ್ಮ್ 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 ಹೌದು ಹೌದು.
ಜೊತೆಗೆ ತಮ್ಮ ನಮ್ಮ ಮನೆಯಲ್ಲಿ ಕೂಡ ಪ್ರತಿ ಸಂಡೇ ಹೇಳ್ಕೊಡ್ತಾಯಿದ್ರು.
ಹ್ಮ್
3 ವರ್ಷದ ಕೋರ್ಸ್ ಅದು, ಪ್ರವೇಶ ಪ್ರಾಜ್ಞ ಹಾಗೂ ಪ್ರವೀಣ ಅಂತ.
ಹ್ಮ್
ಆ 3 ವರ್ಷದ ಕೋರ್ಸು ಕಲ್ತೋರು ಜ್ಯೋತಿಷಾಸ್ತ್ರನ ಅಧ್ಯಯನ ಮಾಡ್ಬೋದು ಸಲೀಸಾಗಿ.
ಹ್ಮ್
ಆಗ ಎಲ್ಲ ನಮ್ಮ IPS, ಜಡ್ಜುಗಳು, ಲಾಯರ್ಗಳು, ಡಾಕ್ಟ್ರು ಪ್ರತಿಯೊಬ್ಬರು ಕೂಡ ಕಲೀಲಿಕ್ಕೆ ಆಸೆ ಪಡ್ತಾಯಿದ್ರು.
ಹ್ಮ್
ಸೊ ಆ ಒಂದು ಭಾಳ ಇದರಲ್ಲಿ ವೇಗವಾಗಿ ಅದು ನಡ್ಕೊಂಡು ಭಾಳ ಚೆನ್ನಾಗಿ ನಡ್ಕೊಂಬಂತು. ಅದಕ್ಕೂ ಕೂಡ ನಮ್ಮ ಪೇಜಾವರ ಸ್ವಾಮಿಗಳು ಅದಕ್ಕೆ ಕುಲಪತಿಗಳು, ಡಾಕ್ಟರ್ BV Raman ತಾವು ಕೇಳಿರ್ತೀರಿ, ಅವರು ಉಪಕುಲಪತಿಗಳಾಗಿದ್ದರು.
ಹೌದು. ಹ್ಮ್ ಹ್ಮ್
ನನ್ನ ತಂದೆ ಅದಕ್ಕೆ ಅಧ್ಯಕ್ಷರಾಗಿ ಮಾಡ್ತಾಯಿದ್ರು ಸೇವೆಯನ್ನು.
ಹ್ಮ್
ಎಲ್ಲರಿಗೂ ಉಚಿತವಾಗಿ ಹೇಳ್ಕೊಡ್ತಾಯಿದ್ರು ಪ್ರತಿ ಸಾರಿನೂ ಕೂಡ.
ಹ್ಮ್
ಸೊ ಅವ್ರ ಕೆಳಗಡೆ ನಾನು ಒಂದು 6 ವರ್ಷ ಅಧ್ಯಯನ ಮಾಡಿದ್ದೀನಿ.
ಹ್ಮ್
ಸೊ ನನ್ನ ಚಿಕ್ಕ ವಯಸ್ಸಲ್ಲೇ 10ನೇ ಕ್ಲಾಸ್ಗೆ ನನ್ನ ಈ ವಿದ್ಯೆಯಲ್ಲಿ ತೊಡಸ್ಕೋಪ ನೀನು ಅಂತ, ಯಾಕೆಂದರೆ ವಂಶ ಪಾರಂಪರ್ಯ ಬಂದಿರತಕ್ಕಂಥ ವಿದ್ಯೆ.
ಹ್ಮ್ ಹ್ಮ್ ಸೊ ನಿಮ್ಗೆ ಆಪ್ಷನ್ನೇ ಕೊಡ್ಲಿಲ್ಲ ಅವರು, ಅವರೇ ಹೇಳ್ಬಿಟ್ರು ನಿಮಗೆ ಈ ಆಸ್ಟ್ರಾಲಜರ್.
ಸೊ ಅದು ಕೊಡಲೇ ಇಲ್ಲ ನನಗೆ. ಬೇರೆ ತಂದೆ ತಲೆಯಲ್ಲಿ ಇದ್ದಿದ್ದು ಒಂದೇ, ಏನು ನೀನು ಹೊರಗಡೆ ಕೆಲ್ಸಕ್ಕೆ ಹೋಗಬಾರ್ದು
ಹ್ಮ್ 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 ಬಟ್ ನಿಮಗೇನಾದ್ರೂ ಆಸೆ ಇತ್ತಾ ನಾನು ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು ಅಂತ?
ಅಂತ. ನಾನು ಆ್ಯಕ್ಚುಲಿ ಒಂದು BCom ಮಾಡಿ ಒಂದು ಬ್ಯಾಂಕಿಗೆ ಸೇರ್ಕೊಳ್ಳೋಣ ಅನ್ನೋ ಒಂದು ಒಂದೊಂದು ತಲೆಯಲ್ಲಿ ಇದ್ದಿದ್ದೆ. ಯಾಕೆ ಅವತ್ತು ಒಂದು ಹೈಸ್ಕೂಲ್ ಏಜಿಗೆ ನೀನು ಜಾಸ್ತಿ ನಾನು ಯೋಚನೆ ಮಾಡಿರಲಿಲ್ಲ.
ಹ್ಮ್ ಹ್ಮ್
ಅವಾಗ ಬ್ಯಾಂಕ್ ಕೆಲಸ ಅಂದರೆ ಏನೋ ಒಂಥರ ದೊಡ್ಡ ಕೆಲಸ ಇದ್ದಾಗೆ.
ಹೌದು ಹೌದು. ಹ್ಮ್
ಆಗ ಸರಿ ತಂದೆ ಎತ್ಕೊಂಡು ಇಲ್ಲ ಇಲ್ಲ ನೀನು ಇದನ್ನೇ ಮಾಡಬೇಕು, ಯಾಕೆಂದರೆ ನಾನು ನಿನಗೆ ಇದರಲ್ಲಿ ನನಗಿಂತ ಮತ್ತೆ ನಿನಗೆ ಇದರ ಬಗ್ಗೆ ನಾಲೆಜ್ ಕೊಡೋರು ಯಾರೂ ಇಲ್ಲ, ಕಲ್ತಿಸಕ್ಕೆಲ್ಲ ಕಲ್ತು.
ಹ್ಮ್ ಹ್ಮ್
ಯಾಕಂದರೆ ತಂದೆ ಇನ್ನೂ ಒಂದೇನು ಮಾಡಿದರು, ಪ್ರಜಾಮತದಲ್ಲಿ ಆರ್ಟಿಕಲ್ಸ್ ಬರೆಯೋರು, ಅಂಕಗಳಲ್ಲಿ ಅದೃಷ್ಟ, ರತ್ನಗಳ ಬಗ್ಗೆ, ನ್ಯೂಮರಾಲಜಿ ಬಗ್ಗೆ, ಪವಿತ್ರ ತುಳಸಿ ಬಗ್ಗೆ, ಐಶ್ವರ್ಯ ದೇವತೆ ಅಂತ, ಸೊ ಮೈಥಲಾಜಿಕಲ್ ಬಗ್ಗೆ ಪ್ಲಸ್ ಜ್ಯೋತಿಷಾಸ್ತ್ರದ ಬಗ್ಗೆ.
ವಾವ್. ಹ್ಮ್ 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 ಹ್ಮ್
ಅದರಿಂದ ಏನು ಮಾಡಿದ್ರು, ಅದ್ರಲ್ಲಿ ಬರ್ತಕ್ಕಂಥ ಆರ್ಟಿಕಲ್ನೆಲ್ಲ ಕ್ರೋಢೀಕರಿಸಿ ಇನ್ನೂ ಒಂದಷ್ಟು ಆ್ಯಡ್ ಮಾಡಿ ಅವರೇ ಒಂದು 20-25 ಪುಸ್ತಕ ಬರೆದ್ರು.
ಹ್ಮ್
ಇವತ್ತು ಕೂಡ ಯಾವುದೇ ಶಾಸ್ತ್ರಿಕನಿಗೆ ಜ್ಯೋತಿಷ್ಯದಲ್ಲಿ ಒಂದು ಕುಂಡ್ಲಿ ಮಾಡಬೇಕಾದ್ರೆ ಲಗ್ನ ಅಂತಿರುತ್ತೆ.
ಹ್ಮ್
ಆ ಲಗ್ನ ಕಂಡುಹಿಡಿಬೇಕಾದ್ರೆ ಭಾಳ ಕಷ್ಟಪಡಬೇಕು, ಸುಮಾರು ಒಂದು ಮುಕ್ಕಾಲು ಗಂಟೆ 1 ಅವರ್ ಕಷ್ಟಪಡೋರು ಹಳೆ ಪೂರ್ವಿಕ ಅಸ್ಟ್ರಾಲಜರ್ಗಳು, ಶಾಸ್ತ್ರಿಗಳು ಎಲ್ಲರೂ ಕೂಡ.
ಹ್ಮ್
ಅವರಿಗೆ ಬಹಳ ಒಂದು ನಿಮಿಷದಲ್ಲಿ ಕಂಡುಹಿಡಬೇಕು ಅಂತ ನನ್ನ ತಂದೆ ಆ ಪುಸ್ತಕ ಒಂದೇ ನಿಮಿಷದಲ್ಲಿ ಲಗ್ನ ಸಾಧಿಸಿ ಅನ್ನೋದನ್ನ ಗ್ರಂಥನ 76ರಲ್ಲೇ ಪ್ರಿಂಟ್ ಮಾಡಿ ಎಲ್ಲ ಶಾಸ್ತ್ರಿಕರಿಗೂ ಇವತ್ತುವರೆಗೂ ಕೂಡ ಯಾವುದೇ ಶಾಸ್ತ್ರ ಕಲಿಯೋರ್ಗೂ ಕೂಡ ಅದೇ ಬೇಸಿಕ್ ಗ್ರಂಥ.
ಹ್ಮ್
ಅಂದರೆ ಒಂದು ಲಗ್ನ ಅಂತ ಏನು ಕಂಡುಹಿಡಿತೀವಿ ನಾವು ಕುಂಡ್ಲಿನಲ್ಲಿ, ಆ ಕಂಡುಹಿಡಿಯೋದನ್ನು ಒಂದು ನಿಮಿಷದಲ್ಲಿ ಕಂಡುಹಿಡಿಬೋದು. ಅದನ್ನು ಪ್ರಪಂಚದಲ್ಲಿ ಎಲ್ಲೇ ಹುಟ್ಟಲಿ, ಯಾವುದೇ ದೇಶದಲ್ಲಿ ಹುಟ್ಟಲಿ, ಯಾವುದೇ ಸಮಯದಲ್ಲಿ ಹುಟ್ಟಲಿ, ಆ ಸ್ಥಳದ ಲ್ಯಾಟಿಟ್ಯೂಡು ಲ್ಯಾಂಜಿಟ್ಯೂಡು ಆ ದಿನದ ಒಂದು ನಿಮಿಷದಲ್ಲಿ ಮಾಡುವಂಥದ್ದು ಕೆಲಸ. ಅದನ್ನೇ ಇವತ್ತು ಆಲ್ಮೋಸ್ಟ್ ಎಲ್ಲ ಕಂಪ್ಯೂಟರ್ಗಳಲ್ಲೂ ಕೂಡ ಅದೇ ಸಾಫ್ಟ್ವೇರ್ಗಳನ್ನ ಆ್ಯಡ್ ಮಾಡ್ಕೊಂಡಿದ್ದಾರೆ, ನಡೀತಾ ಇದೆ ಸಾಫ್ಟ್ವೇರ್, ಅಸ್ಟ್ರಾಲಜಿ ಸಾಫ್ಟ್ವೇರ್ಗಳೆಲ್ಲ ಉಪಯೋಗಿಸ್ಕೊತಾ ಇದ್ದಾರೆ, ಬಳಸ್ಕೊತಾ ಇದ್ದಾರೆ. ಒಂದು ಸರಿ, ತಂದೆಯವರು ತುಳಸಿ, ಪವಿತ್ರ ತುಳಸಿ, ಐಶ್ವರ್ಯವತೆ ಮಹಾಲಕ್ಷ್ಮಿ, ಮಾರ್ಕಂಡೇಯ ಜ್ಯೋತಿಷ್ಶಾಸ್ತ್ರ ಅಂತ ಮಾರ್ಕಂಡೇಯ ಋಷಿಗಳದ್ದು ದೊಡ್ಡ ಪುಸ್ತಕ ಒಂದು, 27 ನಕ್ಷತ್ರದ ಬಗ್ಗೆ ಸಮಗ್ರವಾದಂಥ ಒಂದು ವಿವರಣೆ ಕೊಡುವಂಥ ನಕ್ಷತ್ರ ಜಾತಕ.
ಹ್ಮ್
ಸಂಖ್ಯಾಶಾಸ್ತ್ರಿಗಳಲ್ಲಿ ಯಾಕೆ ಸಂಖ್ಯೆಯನ್ನು ಯಾವ ರೀತಿ ಬಳಸೋದು ಉಪಯೋಗ ಆಗುತ್ತೆ ಅದನ್ನು ನೋಡಿ ಅನೇಕ ಜನ ಸಂಖ್ಯಾಶಾಸ್ತ್ರ ಪ್ರವೀಣರಾದರು. ಆ ಸಂಖ್ಯಾಶಾಸ್ತ್ರದಲ್ಲಿ ಯಾವ ಯಾವ ರೀತಿ ಅಳವಡಿಸ್ಕೋಬೋದು ಮದುವೆಗಾಗಲಿ ಪ್ರತಿಯೊಂದಕ್ಕೂ ಆಗಲಿ ಅನ್ನೋದನ್ನು ಅದನ್ನು ತೋರಿಸ್ಕೊಟ್ರು.
ಓಕೆ. ಹ್ಮ್ ಹ್ಮ್ ಹ್ಮ್
ರತ್ನಗಳ ನಮ್ಮ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ, ನವರತ್ನಗಳಿಂದ ಉಪಯೋಗ ಏನು, ಅದರಿಂದ ಇದ್ರೇನು, ನವರತ್ನಗಳಿಂದ ಕಾಯಿಲೆ ಗುಣ ಮಾಡ್ಬೋದಾ, ಅದು ಕಲರ್ ಸೈಕಾಲಜಿ ಅದ್ರ ಬಗ್ಗೆ ಒಂದು ಪುಸ್ತಕ ಬರೆದ್ರು.
ಹ್ಮ್ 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 ಓಕೆ.
ಫೇಸ್ ರೀಡಿಂಗ್ ಬಗ್ಗೆ ಒಂದು ಪುಸ್ತಕ ಬರೆದ್ರು. ಹಸ್ತದಲ್ಲಿ ಹಣೆ ಬರಹ ಅಂತ ಕೈ ಬಗ್ಗೆ. ಸೊ ಅವ್ರದ್ದೆಲ್ಲ ಏನಾಗಿತ್ತು ಅಂದರೆ ತಂದೆಯವ್ರದ್ದು ಮೇನ್ ಇದ್ದಿದ್ದೇ ಒಂದು, ಅವ್ರು ಬಂದಿದ್ದೇ ಸೈಂಟಿಫಿಕ್ಕು ಟೆಕ್ನಿಕಲ್ ಬ್ಯಾಕ್ಗ್ರೌಂಡಿಂದ.
ಹ್ಮ್
ಆದರೆ ಈ ಸತ್ಯಾಸತ್ಯತೆಯನ್ನು ತಿಳ್ಕೋಬೇಕು ಜ್ಯೋತಿಷ್ ಶಾಸ್ತ್ರದಲ್ಲಿ ಎಷ್ಟು ಮಟ್ಟಿಗೆ ನಿಜ.
ಹ್ಮ್ ಹ್ಮ್ ಹಾಂ
ಅದರಿಂದ ಏನು ಮಾಡಿದ್ರೆ ಅವರು ಅದನ್ನು ಭಾಳ ಇನ್ಡೀಪಾಗಿ ಅದನ್ನು ಅಧ್ಯಯನ ಮಾಡಿ ಆಳವಾಗಿ ಅದರ ಸಾಕಷ್ಟು ಯಶಸ್ಸನ್ನು ಕಂಡರು.
ಹ್ಮ್
ಸೊ ಅವರು ಬೆಳಗ್ಗೆ ಇಂದ ರಾತ್ರಿವರೆಗೂ ಸುಮಾರು ಪ್ರತಿದಿನ ಏನಿಲ್ಲ ಅಂದರೂ ಕೂಡ ಒಂದು 60ರಿಂದ 80 ಜನನ ಕನ್ಸಲ್ಟ್ ಮಾಡೋರು, ಒಂದು ಶಾಸ್ತ್ರ ಹೇಳ್ತಾ ಇದ್ದಿರ್ತಕ್ಕಂಥದ್ದು.
ಹ್ಮ್
ಪ್ಲಸ್ ಈ ಒಂದು ಅಸ್ಟ್ರಾಲಜಿ ಕ್ಲಾಸಸ್ ನಡೆಸ್ತಾ ಇದ್ದಿದ್ದು. ಸೊ ಇದಾದ ನಂತರ ನಾವೇನು ಮಾಡಿದ್ವಿ, ನಾನು ಇದನ್ನು ತಂದೆ ಜೊತೆ 88ರಿಂದ 93ನೇ ಇಸ್ವಿವರೆಗೂ ತಂದೆ ಜೊತೆ ಅಧ್ಯಯನ ಪ್ರಾರಂಭ ಮಾಡಿ ಜೊತೆಯಲ್ಲೇ ಶಾಸ್ತ್ರ ಹೇಳೋಕ್ಕೆ ಶುರು ಮಾಡಿದ್ವಿ. ಸೊ ನಮ್ಮದು ಎರಡು ಕಡೆ ಕಚೇರಿ ಇತ್ತು, ಸಜ್ಜನರಾವ್ ಸರ್ಕಲ್ನಲ್ಲಿ ಮತ್ತು ನಮ್ಮ ಜಯನಗರ. ಈ ನಮ್ಮ ಜಯನಗರದ ಆಫೀಸು 50 ವರ್ಷ ಇವತ್ತಿಗೆ 1974ನೇ ಇಸ್ವಿ ವಿಜಯದಶಮಿ ದಿವಸ ಶುರುವಾಗಿದ್ದು, ಈಗ ಅದು 50 ವರ್ಷ ಕಂಪ್ಲೀಟ್ ಆಯಿತು ಆಫೀಸ್ಗೆ.
ಹ್ಮ್ ಹ್ಮ್
ಆಫೀಸಲ್ಲಿ ತಂದೆ ನಂತರ 93ನೇ ಇಸ್ವಿಯಿಂದ ಈಗ ನಾನೇ ನೋಡ್ಕೋತಾ ಇದ್ದೀನಿ ಕಂಪ್ಲೀಟಾಗಿ.
ಓಕೆ.
ನನ್ನ ಜೊತೆ ನನ್ನ ಸಹೋದರ ಅವರು ಕೂಡ BA ಮಾಡಿ, ಅವ್ರಿಗೂ ಕೂಡ ತಂದೆಯವರು ಅದನ್ನೇ ಹೇಳಿದ್ದು, ಸೊ ಅವ್ರಿಗೂ ಕೂಡ ವಾಸ್ತು ಹೇಳಿಕೊಟ್ಟು ಕಂಪ್ಲೀಟ್ ವಾಸ್ತುನೀಗ ಅವರೇ ನೋಡ್ಕೋತಾರೆ.
ಹ್ಮ್ ಹ್ಮ್
ಮುಂಚೆ ನಾನು ನೋಡ್ಕೋತಾ ಇದ್ದೆ.
ಓಕೆ. ಹ್ಮ್ ಹ್ಮ್
ನನ್ನ ತಂದೆ ಮೀನಾಕ್ಷಿ ದೇವಸ್ಥಾನ ಹುಳುಮಾವಿನಲ್ಲಿರ್ತಕ್ಕಂಥದ್ದು, ಈ ಥರ ಅನೇಕ ದೇವಸ್ಥಾನಗಳನ್ನ ತಂದೆಯವರು ವಾಸ್ತು ಮಾಡಿದ್ರು. ಅದಾದಮೇಲೆ ನಾನು ಅನೇಕ ದೇವಸ್ಥಾನಗಳನ್ನ ಮಾಡಿದ್ವಿ. ಅದು ಈಗಲೂ ಕೂಡ ನಡೀತಾನೆ ಇದೆ. ನಿರಂತರವಾಗಿ ವಾಸ್ತು ಮಾಡೋದು. ಆ ದೇವಸ್ಥಾನಕ್ಕೆ ಏನು ಬೇಕು ಉಚಿತವಾಗಿ ನಾವು ಎಲ್ಲೇ ದೇವಸ್ಥಾನ ಇರಲಿ, ನಾವು ನನ್ನ ಬ್ರದರ್ ಇಬ್ಬರೂ ಹೋಗಿ ಉಚಿತವಾಗಿ ಅದಕ್ಕೆ ಯಾವ್ಯಾವ ರೀತಿ ಸಲಹೆ ಬೇಕು, ಅದಕ್ಕೆ ಯಾವ ರೀತಿ ಮಾಡಿದ್ರೆ ಒಳ್ಳೆಯದಾಗುತ್ತೆ ಆ ದೇವಸ್ಥಾನನ, ಎಷ್ಟೋ ದೇವಸ್ಥಾನಗಳಿಗೆ ಮತ್ತೆ ಪುನರ್ಜೀವನ ಕೊಟ್ಟು ಮಾಡಿ ಅದಕ್ಕೆ ಎಲ್ಲವೂ ಮಾಡಿದ್ದೀವಿ. ಸೊ ಅದು ನಡೀತಾ ಇರುತ್ತೆ.
ಹ್ಮ್
ಅಸ್ಟ್ರಾಲಜಿ 1988ರಿಂದ ಇಲ್ಲಿವರೆಗೂ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಪ್ರತಿನಿತ್ಯ ಸುಮಾರು ಒಂದು 30ರಿಂದ 40 ಜನಕ್ಕೆ ಪ್ರತಿದಿನ ಶಾಸ್ತ್ರ ಸಲಹೆ ನೀಡ್ತಾ ಇದ್ದೀನಿ.
ಹ್ಮ್
ಅಂದರೆ ಜ್ಯೋತಿಷ್ಶಾಸ್ತ್ರ, ಪಾಮಿಸ್ಟ್ರಿ, ಹಸ್ತ ಸಾಮುದ್ರಿಕೆ, ರತ್ನ ಸಲಹೆ ಮಾಡ್ತಕ್ಕಂಥದ್ದು, ಕಂಪ್ನಿಗಳಿಗೆ ಮಕ್ಕಳಿಗೆ ಹುಟ್ಟ ಮಕ್ಕಳಿಗೆ ಹೆಸರು ಕೊಡ್ತಕ್ಕಂಥದ್ದು, ವಧುವರ ಸಾಲವಳಿ ನೋಡ್ತಕ್ಕಂಥದ್ದು, ಗಂಡು ಹೆಣ್ಣು ಮ್ಯಾಚಿಂಗು.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಅದರಲ್ಲಿ ಈಗ ನಮ್ಮ ಜಾಸ್ತಿ ಇದು ಬರ್ತಕ್ಕಂಥದ್ದು ಏನಂದರೆ, ಈಗಿನ ಮಕ್ಕಳಿಗೆ ಯಾವ ವಿದ್ಯೆಗೆ PUC SLCನಲ್ಲೇ 8th 9thಲ್ಲೇ ಅವ್ರಿಗೆ ಯಾವ ವಿದ್ಯೆ ಕೊಡಿಸಿದ್ರೆ ಒಳ್ಳೇದಾಗುತ್ತೆ, ಕಾಮರ್ಸ್ಗೆ ಹಾಕ್ಬೇಕಾ, ಸೈನ್ಸ್ ಬ್ಯಾಕ್ಗ್ರೌಂಡಾ, ಆರ್ಟ್ಸಾ, ಅಥವಾ ಅದು ಬಿಟ್ಟು ಬೇರೆ ಏನಾದರೂ ಹಾಕ್ಬೇಕಾ, ಅದನ್ನು ಫಸ್ಟ್ ಈಗ ಬಂದು ಕೇಳೋದೇ ಅದು.
ಹ್ಮ್ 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 ಅದು ಪ್ರಿಡಿಕ್ಟ್ ಮಾಡ್ತೀರಾ? ಹ್ಮ್ ಹ್ಮ್
ಮಕ್ಕಳನ್ನ ಸರ್ 8ತಿಂದನೇ ಸ್ಕೂಲಲ್ಲಿ ಕೇಳ್ತಾ ಇದ್ದಾರೆ, ನಾವು ಯಾವ ವಿದ್ಯೆಗೆ ಹಾಕಿದ್ರೆ ಒಳ್ಳೇದಾಗ್ತದೆ.
ಹ್ಮ್ ಹ್ಮ್
ಸೊ ಅದನ್ನು ಕೂಡ ನಾವೀಗ ಈಗಿನ ಒಂದು ಇದಕ್ಕೆ ಅದನ್ನು ಯಾವ ರೀತಿ ನಮಗೆ ಗ್ರಹಗಳು ಕೆಲಸ ಮಾಡಿದ್ರೆ ಯಾವ ರೀತಿ ಆ ಮಕ್ಕಳನ್ನ ಹಾಕಿದ್ರೆ ಒಳ್ಳೆಯದಾಗತ್ತೆ.
ಹ್ಮ್
ಸೊ ನನ್ನ ಪೀರಿಯಡಲ್ಲಿ ಹೆಚ್ಚು ಕಡಿಮೆ ಈಗ ನಾನು ಹೇಳಬೇಕು ಅಂತಂದರೆ ಅನೇಕ ಜನ IPS ಆಗಿದ್ದಾರೆ, IAS ಆಗಿದ್ದಾರೆ, KAS ಆಗಿದ್ದಾರೆ, ನೂರಾರು ಜನ ಡಾಕ್ಟರ್ಗಳಾಗಿದ್ದಾರೆ, ಇಂಜಿನಿಯರ್ ಅಂತ ಲೆಕ್ಕ ಇಲ್ಲದಷ್ಟಿದ್ದಾರೆ, ಜಡ್ಜ್ಗಳಾಗಿದ್ದಾರೆ. ಹುಟ್ಟ ಮಕ್ಕಳಿಗೆ ಹೇಳ್ತಾ ಇದ್ದೆ, ಇವ್ರನ್ನ ಎಲ್ಲ ಓದಿಸಿ ಜಡ್ಜ್ ಆಗ್ತಾರೆ ಅಂತ.
ಹ್ಮ್ ಹ್ಮ್
ಇವತ್ತು 4-5 ಜನ ಜಡ್ಜ್ ಇದ್ದಾರೆ. ಸೊ ಅದು ಒಂದು ಕ್ರೆಡಿಟ್.
ಓ
ಯಾಕೆ ಅಂದರೆ ಒಂದು ಅದರಲ್ಲಿ ನಾವು ಶಾಸ್ತ್ರದಲ್ಲಿ ಸಂಶೋಧನೆ ಮಾಡಿದ್ದೀವಿ, ರಿಸರ್ಚ್ ಮಾಡಿದ್ದೀವಿ, ಈ ಗ್ರಹ ಹೀಗಿದ್ರೆ ಹೀಗೆ ಕೊಡುತ್ತೆ ಅನ್ನೋದನ್ನ.
ಹ್ಮ್ ಎಸ್. ಅಂಡ್ ನಾನು ಕೇಳ್ಪಟ್ಟೆ ನಿಮ್ಮ ರಿಸರ್ಚ್ ಸೆಂಟರ್ನಲ್ಲಿ ಇನ್ನೂ ಕೂಡ ಅಂದರೆ ಈ ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ಯಾನ್ಸರ್ ಇರಬಹುದು, TB ಇರಬಹುದು, ಇದರ ಕುರಿತಾಗಿ ಕೂಡ ರಿಸರ್ಚ್ ಮಾಡಿದ್ದೀರಾ ಅಂತ. ಸೊ ಅದ್ರ ಬಗ್ಗೆ ತಿಳಿಸ್ಕೊಡಿ.
ನೋಡಿ, ತಂದೆಯವರು ಸಂಶೋಧನೆ ಮಾಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ನಾವೊಂದು 7-8 ಪಾಯಿಂಟ್ಸ್ ಇಟ್ಕೊಂಡಿದ್ರು ತಂದೆಯವರು. ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ, ಎಸ್ಪೆಷಲಿ ಈ ಕ್ಯಾನ್ಸರು, TB, skin diseases, ಮತ್ತು ಮಕ್ಕಳಿಲ್ದವ್ರಿಗೆ ಯಾಕೆ ಕಾರಣ ಏನು, ಡೈವರ್ಸ್ ಆಗ್ಲಿಕ್ಕೆ ಕಾರಣ ಏನು, ಈ ರೀತಿ ಒಂದು 5-6 ಇಟ್ಕೊಂಡಿದ್ರು.
ಹ್ಮ್ ಹ್ಮ್ ಹ್ಮ್
ನಾನು ಅದನ್ನು ಇನ್ನೂ ಸ್ವಲ್ಪ ಎಲಾಬ್ರೇಟ್ ಮಾಡೋಕ್ಕೆ ಶುರು ಮಾಡಿದೆ. ಇವರು IPS ಆಗಬೇಕಾದ್ರೆ, ಡಿಪಾರ್ಟ್ಮೆಂಟಿಗೆ ಸೇರಬೇಕಾದ್ರೆ ಕಾರಣ ಏನು, ಡಾಕ್ಟ್ರ್ ಆಗಲಿಕ್ಕೆ ಕಾರಣ ಏನು, ಈ ರೀತಿ ಎಲ್ಲವೂ ಕೂಡ.
ಹ್ಮ್
ರಾಜಕೀಯ ಒಬ್ಬ ಪೊಲಿಟಿಷಿಯನ್ ಆಗಬೇಕಾದ್ರೆ ಅವ್ನಿಗೆ ಯಾವ ಕಾಂಬಿನೇಷನ್ ಇರಬೇಕು.
ಹ್ಮ್
ಎಲ್ಲರೂ ಪೊಲಿಟಿಷಿಯನ್ ಆಸೆ ಪಡ್ತಾರೆ, ಆದರೆ ಒಂದು ಸ್ಥಾನಕ್ಕೆ ಇರಬೇಕಾದ್ರೆ ಅಲ್ಲಿ ಯೋಗ ಇರಬೇಕು.
ಹೌದು, ನಿಜ.
ಅದಕ್ಕೆ ಕಾರಣ ಏನು, ಅಥವಾ ನಾವು ಮುಂಚೆನೇ ಹೇಳ್ಬೋದು ಅವ್ರಿಗೆ, ಇಲ್ಲಪ್ಪ ನಿಂಗೆ ರಾಜಕೀಯದಲ್ಲಿ ಬೆಳವಣಿಗೆ ಇಲ್ಲ, ಸುಮ್ಮನೆ ನಿನ್ನ ಜೀವನ ಮೇಲೆ ಅದಕ್ಕೆ ಕಳಿಬೇಡ ಅಂತ.
ಹ್ಮ್
ಯಾಕೆಂದರೆ ಶಾಸ್ತ್ರದಲ್ಲಿ ಎಲ್ಲವೂ ಇದೆ, ಇಲ್ಲ ಅಂತಿಲ್ಲ. ಋಷಿಗಳು ನೀಟಾಗಿ ಬರೆದಿದ್ದಾರೆ, ಅದನ್ನು ಅಧ್ಯಯನ ಮಾಡಿ ಇಂಪ್ಲಿಮೆಂಟ್ ಮಾಡೋದು ಬಹಳ ಮುಖ್ಯ.
ಹ್ಮ್
ನಾವು ಏನೋ ನಮಗೆ ತೋಚಿದ್ದು ಹೇಳಿದ್ರೆ ಶಾಸ್ತ್ರ ಅನಿಸಲ್ಲ.
ಹೌದು,
ಶಾಸ್ತ್ರ ಬೇರು ತುಂಬ ಚೆನ್ನಾಗಿದೆ, ಅದನ್ನು ಯಾವ್ಯಾವ ರೀತಿ ಬೆಳೆಸ್ಕೊಂಡು ಹೋಗ್ತೀವಿ ಅದ್ರ ಮೇಲೆ ಅದು ನಮಗೆ ಪ್ರಯೋಜನ ಆಗುತ್ತೆ. ಸಮುದ್ರದ ಥರ ಅದು ತುಂಬ ವಾಸ್ಟ್ ಇದು.
ಹ್ಮ್ ಹ್ಮ್
ಎಷ್ಟೋ ಜನ ಸೈಂಟಿಸ್ಟ್ಗಳು ಬರ್ತಾರೆ ನಮ್ಮಲ್ಲಿ, ಇಸ್ರೋಯಿಂದ ಬರ್ತಾರೆ, ಇನ್ನೊಂದು ಕಡೆಯಿಂದ ಬರ್ತಾರೆ.
ಹ್ಮ್
ಅವರು ಅದೇ ಅಂತಾರೆ, ಶಾಸ್ತ್ರ ನಂಬೇಕಾ ಬೇಡವಾ? ನಾನು ಹೇಳೋದು ನಮ್ಮ ಜೊತೆ ಕೂತ್ಕೊಳ್ಳಿ, ಮಾತಾಡಿ, ನಿಮ್ಗೆ ಎಲ್ಲ ರೀತಿ ಸರಿ ಅನ್ಸರಿ ನೀವು ನಂಬಿಲ್ಲ, ನಂಬಕ್ಕೆ ಹೋಗಬೇಡಿ.
ಹೌದು. ಅಂಡ್ ಈಗಲೂ ಸಾಕಷ್ಟು ಜನ ಇದ್ದಾರೆ ಈ ಜ್ಯೋತಿಷ್ಯ ಅದು ಇದು ನಂಬದೇ ಇರುವಂತಹ ಜನ ಇದ್ದಾರೆ.
ಈಗಿನ ಜನ್ರೇಷನ್ ಅಂತೂ ಜಾಸ್ತಿ, ಈಗಿನ ಜನ್ರೇಷನ್ ಜಾಸ್ತಿ ಖಂಡಿತ 100% ಇದೆ.
ಸೊ ಈಗ ತುಂಬಾನೇ ಜಾಸ್ತಿ. ಅಂಡ್ ಸೈನ್ಸ್ಗೂ ಮತ್ತೆ ಜ್ಯೋತಿಷ್ಯಕ್ಕೂ ಕಂಪ್ಯಾರಿಸನ್ ಜಾಸ್ತಿ ಆಗಿದೆ. ಸೊ ಈ ವಿಚಾರಕ್ಕೆ ಕೀರ್ತಿರಾಜ್ ಅವ್ರು ಏನ್ ಹೇಳ್ತಾರೆ?
ನೋಡಿ, ಒಂದು ಹೇಳ್ತೀನಿ ನಾನು, ಇವತ್ತು ನೀವು ಒಂದು ಸ್ಯಾಟಲೈಟು ಏನೇ ಒಂದು ಬಿಡಬೇಕಾದ್ರೂ ಅಸ್ಟ್ರಾಲಜರ್ನ ಭೇಟಿ ಖಂಡಿತ ಮಾಡ್ತೀರಿ, ಆಯಿತಾ?
ಹ್ಮ್
ನನ್ನನ್ನು ಕೇಳಿರೋದು ಉಂಟು, ಮಾಡಿರೋದು ಉಂಟು.
ಹ್ಮ್
ಇಸ್ರೋನಲ್ಲಿ ಅನೇಕ ಸಮಸ್ಯೆಗಳಾದಾಗೂ ಕೂಡ ಕೆಲವರು ನನ್ನ ಹತ್ರ ಬಂದು ಮಾತಾಡಿರೋದು ಉಂಟು.
ಹ್ಮ್
ಇಸ್ರೋ ಸೈಂಟಿಸ್ಟ್ಗಳು, ವಿಜ್ಞಾನಿಗಳು ಇವತ್ತು ನನ್ನ ಹತ್ರ ಅವ್ರ ಕುಟುಂಬದ ಕುಂಡ್ಲಿ ತೋರಿಸೋದಕ್ಕೆ ಪ್ರತಿಯೊಂದಕ್ಕೂ ಬರ್ತಾರೆ.
ಹ್ಮ್
ಈಗಿನ ಮಕ್ಕಳಿಗೆ ಏನಾಗಿದೆ ಅಂದರೆ ಅಸಡ್ಡೆ, ಒಂದು ದೇವ್ರ ಮೇಲೆ ನಂಬಿಕೆ ಹೋಗ್ತಾ ಇದೆ, ಎರಡನೇದು ಈ ಶಾಸ್ತ್ರಗಳು ಇನ್ನೊಂದು ಮತ್ತೊಂದರ ಮೇಲೆ ಖಂಡಿತವಾಗಿ ನಂಬಿಕೆ ಕಳ್ಕೋತಾ ಇದ್ದಾರೆ.
ನಿಜ, ನಂಬಿಕೆ ಇಲ್ಲ, ಎಲ್ಲ ಸುಳ್ಳು ಅನ್ನೋ ಮನಸ್ಥಿತಿ.
ಅದಕ್ಕೆ ಒಂದು ನಾವು ಕಾರಣ ಅಂತ ಹೇಳಲ್ಲ, ನಾವು ಮಕ್ಕಳಿಗೆ ಬೆಳೆಸ್ತಾ ಇರ್ತಕ್ಕಂಥ ರೀತಿ ಆಗಿದೆ, ಆಯಿತಾ?
ಹ್ಮ್ ಹ್ಮ್ ಹ್ಮ್
ಬೆಳೆಸ್ತಾ ಇರೋ ರೀತಿ ಹೇಗಿದೆ, ಅದರಿಂದ ಏನಾಗ್ತಿದೆ, ನಾವು ಎಲ್ಲರಿಗೂ ಹೇಳೋದು ಅದನ್ನೇ, ಅಪ್ಪ ಶಾಸ್ತ್ರನ ನೀನು ತಿಳ್ಕೊ, ಇದು ಓಪನ್ ಆಗಿರೋದು, ಯಾವುದು ಸೀಕ್ರೆಟ್ ಸೈನ್ಸ್ ಅಲ್ಲ, ಇದು ಎಲ್ಲೂ ತೆರೆದಿಟ್ಟ ಪುಸ್ತಕ, ಇದೇನು ಬೇಕಾದ್ರೂ ಕಣ್ಣಲ್ಲಿ ನೋಡ್ಕೋಬೋದು, ಕೇಳ್ಬೋದು, ಯಾವುದಕ್ಕೆ ನಿಂಗೆ ಏನು ಬೇಕು ಹೇಳಿ ಕ್ಲಾರಿಫಿಕೇಷನ್ ಬುಕ್ ತೆಗೆದಿಡ್ತೀವಿ, ಋಷಿಗಳು ಏನು ಬರೆದಿಟ್ಟಿದ್ದಾರೆ ಅದು ನೋಡ್ಕೊ, ಸ್ವಲ್ಪ ಇಂಟರ್ಚೇಂಜ್ ಮಾಡ್ಕೊ.
ನಿಜ. ಹ್ಮ್ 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 ಹ್ಮ್
ಯಾಕೆಂದರೆ ಹಾಗೆ ಹಳೆ ಕಾಲಕ್ಕೂ ಈಗಿನ ಕಾಲಕ್ಕೂ ಒಂದು ಸ್ವಲ್ಪ ಇಂಟರ್ಪ್ರಿಟೇಷನ್ ಮಾಡ್ತೀವಿ.
ಹೌದು ಹೌದು.
ಅದೇನಾಗುತ್ತೆ ಜನಕ್ಕೆ ಅವಾಗ, ಓ ಕರೆಕ್ಟ್ ಇದೆ.
ಹ್ಮ್
ಇನ್ನು ಕೆಲವ್ರಿಗೆ ಏನಾಗುತ್ತೆ, ಅನುಭವಿಸೋದ ಮೇಲೆ ಗೊತ್ತಾಗುತ್ತೆ, ಓ ಅವ್ರು ಹೇಳಿದ್ರು ಕರೆಕ್ಟ್ ಇದು, ಸೈನ್ಸ್ ನಿಜಾನೇ, ನಾವೆಲ್ಲ ಹೇಳುತ್ತಾ ಇದ್ದೀವಿ ಅನ್ನೋದು ಇರುತ್ತೆ.
ಹ್ಮ್ ಹ್ಮ್
ಸೊ ಆ ಸಂಶೋಧನೆಗೆ ನಾನು ಸಂಬಂಧಪಟ್ಟ ಹಾಗೆ ಹೇಳಬೇಕು ಅಂದರೆ, ಈಗಲೂ ಕೂಡ ಕ್ಯಾನ್ಸರ್ನ ನಾವು ಎಷ್ಟೋ ಕೇಸುಗಳಲ್ಲಿ ಮುಂಚೆನೇ ಹೇಳ್ತೀವಿ, ಕ್ಯಾನ್ಸರ್ ಬರೋ ಸೂಚನೆಗಳಿದೆ ಅಂತ.
ಹ್ಮ್
ಒಬ್ಬ ಮನುಷ್ಯಂದು ಎಷ್ಟೋ ಡಾಕ್ಟರ್ ಹೇಳ್ತಾರೆ 3 months 6 months ಇವ್ರಿಗೆ ಅದ್ರ ಮೇಲೆ ಕಷ್ಟ ಸರ್ವೈವ್ ಆಗೋದು ಅಂತ. ಬಟ್ ಜಾತಕದಲ್ಲಿ ನಾವು ಹೇಳ್ತೀವಿ, ಇಲ್ಲ, ನಿಮ್ಮ ಆಯುಸ್ ತೊಗೊಳ್ಳೋದಕ್ಕೆ ನಾನಾಗಲಿ ಡಾಕ್ಟ್ರಾಗಲಿ ಯಾರ ಕೈಯಲ್ಲಾಗಲ್ಲ, ಭಗವಂತನ ಕೈಯಲ್ಲಿದೆ.
ಹ್ಮ್ ಹ್ಮ್
ಸೊ ಎಷ್ಟೋ ಜನ ಇನ್ನೂ ಕ್ಯಾನ್ಸರ್ನಲ್ಲಿ 6 ತಿಂಗಳು ಹೋಗ್ತಾರೆ ಅನ್ನೋರು 7 ವರ್ಷ 10 ವರ್ಷ ಬದುಕಿರೋರು ಇದ್ದಾರೆ.
ಹ್ಮ್
ಆ ಥರ ಅನೇಕ ಕಾಯಿಲೆಗಳಿಂದ ಸಫರ್ ಮಾಡೋರನ್ನ ನಾವು ಹೇಳಲಿಕ್ಕೆ ಬರಲ್ಲ. ಕೆಲವರಿಗೆ ನಾವು ಹೇಳ್ತೀವಿ ಹುಡ್ತಾನೆ ಈ ಥರ ಕಾಯಿಲೆಗಳಲ್ಲಿ ಹುಟ್ಟಿದ್ದಾರೆ ಅಂತ. ಇನ್ನೂ ಒಂದು ಅಡ್ವಾನ್ಸ್ ನಿಮ್ಗೆ ಹೇಳಬೇಕು ನಮ್ಮಲ್ಲಿ ಅಂದರೆ, ಹುಟ್ಟೋ ಮಕ್ಕಳಿಗೆ ಸಿಸೇರಿಯನ್ ಟೈಮ್ ಬಗ್ಗೆ ಮಾತಾಡ್ತೀವಿ.
ಓಕೆ.
ಸಿಸೇರಿಯನ್ ಟೈಮ್ ಕೊಡ್ತೀವಿ ನಾವು.
ಹ್ಮ್ ಹ್ಮ್
ಸಿಸೇರಿಯನ್ ಟೈಮ್ ಯಾಕೆ ಕೊಡ್ತೀವಿ ಅಂತಂದರೆ, ನಮ್ಮ ಮಗು ಭವಿಷ್ಯ ಚೆನ್ನಾಗಿರಲಿ ಅನ್ನೋ ದೃಷ್ಟಿಯಿಂದ.
ಹ್ಮ್
ವಾರದಲ್ಲಿ ಸುಮಾರು 8ರಿಂದ ಒಂದು 15ವರೆಗೂ ಬಂದು ತಗೊಳ್ತಾರೆ ಪ್ರತಿ ವಾರ. 4-5 ನಾನು ಕೊಡೋ ಸಮಯಕ್ಕೆ ಆಗೋದೇ ಇಲ್ಲ. ಯಾಕೆ ಅಂದರೆ, ಒಂದು ಅವ್ರ ವಂಶದಲ್ಲಿ ಅದೇ ದೋಷದಲ್ಲಿ ಹುಟ್ಟಬೇಕು ಅನ್ನೋ ಒಂದು ಶಾಪ ಇರುತ್ತೆ. ಎರಡನೇದು ಅವ್ರಿಗೆ ವಿಶ್ವಾಸ ಇರಲ್ಲ. ಯಾಕೆ ಅಂದರೆ ರಾಹುಕಾಲ ಇನ್ನೊಂದು ಮತ್ತೊಂದು ಈ ಮಾಧ್ಯಮಗಳಲ್ಲಿ ಬರ್ತಕ್ಕಂಥ ಅವರು ಅನೇಕ ಜನ ಹೇಳ್ತಾ ಇರ್ತಾರಲ್ಲ, ಈ ಅಮಾವಾಸ್ಯೆ ನಾಳೆ ಇನ್ನೊಂದು ಮತ್ತೊಂದು ಅಂತ, ಇವೆಲ್ಲ ತಲೆಯಲ್ಲಿ ಹಾಕ್ಕೊಂಬಿಟ್ಟು ಇಲ್ಲೆಲ್ಲೋ ನಾವು ಒಳ್ಳೆ ಕಡೆ ಸರಿ ಹೋಗಲ್ಲ.
ಯಾವುದನ್ನು ನಂಬಲ್ಲ.
ಮನೆ ಹತ್ರ ಯಾರನ್ನಾದರೂ ಒಬ್ಬ ಅರ್ಚಕನ ದೇವಸ್ಥಾನದವ್ರನ್ನ ಪುರೋಹಿತನ ಕೇಳಿದಾಗ, ಇಲ್ಲ ಸರ್ ಮಹಾನಕ್ಷತ್ರ ಬ್ರಾಹ್ಮಿ ಮುಹೂರ್ತ ಬೆಳಿಗ್ಗೆ ಮಾಡಿಸ್ಬಿಡಿ. ಖಂಡಿತವಾಗಿ ಬ್ರಾಹ್ಮಿ ಮುಹೂರ್ತ ಬೆಳಿಗ್ಗೆ ಆ ಥರ ಯಾವುದನ್ನು ಜನನ ಕಾಲಕ್ಕಿಲ್ಲ. ಒಂದು ಜನನ ಕಾಲದಲ್ಲಿ ಬೆಳಗ್ಗೆ ಸೂರ್ಯನ ಇಂದ ನಾಳೆ ಬೆಳಗ್ಗೆ ಸೂರ್ಯನತ್ತಿಗೆ ಲಗ್ನ ಹೋಗೋವರೆಗೂ ಆ ಮಗು ಭವಿಷ್ಯ ಯಾವ ಸಮಯದಲ್ಲಿ ಹುಟ್ಟಿದ್ರೆ ಒಳ್ಳೆಯದಾಗತ್ತೆ ಅಂದರೆ, ನಾವು ಸಿಸೇರಿಯನ್ ಟೈಮ್ ಕೊಡೋದಕ್ಕೆ ಮೂಲವ ಫಸ್ಟ್ ನೋಡೋದೇ ಆ ಮಗು ಆಯುಸ್ಸು, ಆರೋಗ್ಯ, ಆ ಮಗುವಿನ ಭವಿಷ್ಯ, ಫ್ಯೂಚರ್. ಆ ಮಗು ನೀವು ಯಾವ ರೀತಿ ಬೆಳೆಸಿದ್ರೆ ಆ ಮಗು ಚೆನ್ನಾಗಿ ಬೆಳಿಬೇಕು, ಇಷ್ಟೇ ಥಿಯರಿ. ಇಷ್ಟು ನಾವು ಆ ಸೈನ್ಸಲ್ಲಿ ಅಷ್ಟೆಲ್ಲ ಅಸ್ಟ್ರಾಲಜಿನಲ್ಲಿ ಕಲಿತು ಮಾಡಿ ಅಷ್ಟು ಅಡ್ವಾನ್ಸ್ ಆಗಲಿಲ್ಲ ಅಂದರೆ ಪ್ರಯೋಜನ ಇಲ್ಲ.
ಹೌದು.
ಏನಾಗಿದೆ, ಅನೇಕ ಜನ ಶಾಸ್ತ್ರಿಕರಿಗೆ ಇದರಲ್ಲಿ ಹೆಚ್ಚಿನ ಜ್ಞಾನ ಇಲ್ಲ, ಹೆಚ್ಚಿನ ತಿಳುವಳಿಕೆ ಇಲ್ಲ, ದೀರ್ಘವಾದಂಥ ಅಧ್ಯಯನ ಮಾಡಿರಲ್ಲ. ಸುಮಾರು ನನ್ನಲ್ಲಿ ತಾವು ಲೈಬ್ರರಿಗೆ ಬಂದರೆ ಒಂದು 3-3.5 ಸಾವಿರ ಪುಸ್ತಕ ನೋಡ್ತೀರಿ. ತಂದೆ ಕಾಲದಿಂದ, ತಾತನ ಕಾಲದಿಂದ, ನನ್ನ ತಂದೆ ಅಷ್ಟು.
ಹೌದು, ನಾವು ಕೇಳ್ಪಟ್ಟಿದ್ದೀವಿ ನೀವು ಪುಸ್ತಕಗಳನ್ನು ಕೂಡ ಬರೆದಿದ್ದೀರಾ, ಹಾಗೆ ಒಂದಷ್ಟು ಗ್ರಂಥಗಳನ್ನು ಕೂಡ ರಚಿಸಿದ್ದೀರಾ ಅಂತ. ಸೊ ಈ ಬಗ್ಗೆ ಹೇಳಿ.
ನಾನು 4 ಗ್ರಂಥ ಬರೆದಿದ್ದೀನಿ. ಭೃಗು ಮಹರ್ಷಿಯ ಜಾತಕ ಫಲಸೂತ್ರ ಅಂತ, ಮುಂದಿನ 25 ವರ್ಷದ ಗೋಚಾರ ಫಲ, ಗುರು, ರಾಹು, ಶನಿ ಮತ್ತು ಕೇತು 4 ಗ್ರಹಗಳು ಪ್ರತಿ 1 ವರ್ಷ, 2 ವರ್ಷಕ್ಕೆ, 3 ವರ್ಷಕ್ಕೆ ಚೇಂಜ್ ಆಗುತ್ತೆ. ಅದು 12 ರಾಶಿಗೆ ಮುಂದಿನ 25 ವರ್ಷ ತಿಳ್ಕೊಬೋದು, ಯಾವಾಗ ಗುರು ಬಲ ಬರುತ್ತೆ, ಯಾವಾಗ ಶನಿ ಕಾಟ ಬರುತ್ತೆ ಅನ್ನೋದನ್ನು. ಇನ್ನೊಂದು ಗೋಪಾಲ ರತ್ನಾಕರ ಜಾತಕ ಭಾವಫಲ ಅಂತ ಅಸ್ಟ್ರಾಲಜಿ ಅಂದರೆ ಅಸ್ಟ್ರಾಲಜಿ ಕಲಿಯೋರಿಗೆ ಬೇಸಿಕ್ ಪುಸ್ತಕ ಅದು. ಸ್ವಯಂ ಭವಿಷ್ಯ ದರ್ಶಿನಿ ಅಂತ, ತಮ್ಮದೇನಾದರೂ ಈಗ ಯಾವುದೋ ಒಂದು ರಾಶಿಲಿ ಹುಟ್ಟಿರ್ತೀರಿ, ಟಕ್ಕಂತ ಬುಕ್ ತೆಗೆದು ನೋಡ್ಕೋಬೋದು, ನಾ ಏನು ಬಿಸ್ನೆಸ್ ಮಾಡ್ಬೋದು ಏನು ಅಂತ, ಅದು ಕೂಡ ಮಾಡಿ ಈ 4 ಗ್ರಂಥ ಮಾಡಿದ್ದೀವಿ. ಹಸ್ತದ ಬಗ್ಗೆ ಒಂದು ಸಂಶೋಧನೆ ನಡೀತಾ ಇದೆ, ಬುಕ್ ನಡೀತಾ ಇದೆ.
ಓಕೆ.
ವಾಸ್ತುಶಾಸ್ತ್ರದ ಬಗ್ಗೆ ನಾನು ನನ್ನ ಬ್ರದರ್ ಸೇರಿ ಒಂದು ಪುಸ್ತಕ ದೊಡ್ಡದಾಗಿ, ಯಾಕೆಂದರೆ ಈಗ ಮಾರ್ಕೆಟ್ನಲ್ಲಿ ವಾಸ್ತುಗೆ ಸಂಬಂಧಪಟ್ಟದ್ದು ಒಂದು 16 ಪುಸ್ತಕಗಳಿದೆ. ಬಟ್ ಬೇಸಿಕ್ ವಾಸ್ತುನೇ ಅನೇಕ ಜನಕ್ಕೆ ಗೊತ್ತೇ ಇಲ್ಲ. ಅಗ್ನಿ ಮೂಲೆಯಲ್ಲಿ ಅಡುಗೆ ಮನೆ, ಕುಬೇರ ಮೂಲೆಯಲ್ಲಿ ದೇವ್ರ ಮನೆ, ಇದು ಮಾಸ್ಟರ್ ಬೆಡ್ರೂಮ್ ಅನ್ನೋದು ಬಿಟ್ಟರೆ ಬೇರೆ ಅದ್ರ ಬಗ್ಗೆ ನಾಲೆಜ್ ಇರಲ್ಲ. ಸೊ ವಾಸ್ತು ಅಂದರೆ ಏನು, ವಾಸ್ತುನ ಯಾವ ರೀತಿ ಇಂಪ್ಲಿಮೆಂಟ್ ಮಾಡ್ಕೋಬೇಕು. ಸುಮಾರು ನಾನು ಹೇಳೋದು ನಮ್ಮಲ್ಲಿ ವಾಸ್ತು ಹೆಚ್ಚು ಕಡಿಮೆ ಒಂದು 10-12 ಸಾವಿರ ಬಿಲ್ಡಿಂಗ್ ನೋಡಿದ್ದೀವಿ ವಾಸ್ತು ಮಾಡಿದ್ದಾರೆ ನಮ್ಮ ಬ್ರದರು ನಾನು ಸೇರಿ.
So ಅದರಲ್ಲಿ ವಾಸ್ತು ನಮಗೆ ಅಂದರೆ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಜಾಸ್ತಿ. ಒಂದು ಡ್ರಾಯಿಂಗ್ ಹಾಕಿದಾಗ ಕೂತು ಇಲ್ಲೇ ಹೇಳ್ಬೋದು ನಾವು, ಇಲ್ಲಿ ಈ ಥರ ಆಗ್ತಿದೆ ಅಂತ. ಜಾಗಕ್ಕೆ ಬಂದು ನೋಡೋಂಥ ಅವಶ್ಯಕತೆ ಇಲ್ಲ, ಆಯಿತಾ? ವಾಸ್ತುಶಾಸ್ತ್ರದಲ್ಲಿ ಅಷ್ಟಿದೆ.
ಓಕೆ.
ಸೊ ನನ್ನ ತಂದೆ ನಂತರ ನಾನು, ನಮ್ಮ ಬ್ರದರ್ ಇಬ್ಬರು ಈಗ ಅದೇ ಮುಂದುವರ್ಸ್ಕೊಂಡು ಹೋಗ್ತಾಯಿದ್ವಿ.
ಹ್ಮ್
ನಮ್ದು ಏನಿದೆ, ನಮ್ಮದು ಸ್ವಂತ ಸಂಸ್ಥೆ ರಾಜ್ ರಿಸರ್ಚ್ ಸೆಂಟರ್ ಅನ್ನೋದನ್ನ ಅದರ ಅಡಿನಲ್ಲಿ ಪ್ರತಿ ದಿವಸ ಕೂಡ ನಮ್ಮಲ್ಲಿ ಜಪ ತಪ ಹೋಮ ಹವನಗಳು ನಡೆಯುತ್ತೆ.
ಹ್ಮ್
ಒಂದು 15-20 ಜನ ಪುರೋಹಿತರಿದ್ದಾರೆ.
ಹ್ಮ್
ಅದಕ್ಕೆ ಆದಂಥ ಒಂದು ಜಾಗ ಇದೆ ನನ್ನಲ್ಲಿ, ನಿತ್ಯ ನಡೆಯುತ್ತೆ. ಪ್ಲಸ್ ಈಗಿನ IT ಕಂಪ್ನಿಗಳು ಅಲ್ಲೆಲ್ಲ ಅವ್ರದ್ದು ಗೃಹ ಪ್ರವೇಶಗಳು, ಇನಾಗ್ರೇಷನ್ನು, ಅವ್ರ ಕಂಪ್ನಿಗಳಿಗೆ ಹೆಸರು ಕೊಡ್ತಕ್ಕಂಥದ್ದು ಇವೆಲ್ಲವೂ ಕೂಡ ನಡೀತಾ ಇರುತ್ತೆ.
ಓಕೆ ಓಕೆ. ಅಕ್ಷಯ ವಿಪ್ರ ಮಹಾಸಭಾ ಈ ಒಂದು ಸಂಸ್ಥೆಯಿಂದ ಕೂಡ ನೀವು ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇದ್ದೀರಾ.
ಓಕೆ.
ನಾನು ಸ್ಟಾರ್ಟಿಂಗ್ಗೆ ಹೇಳ್ತಾ ಇದ್ದೆ. ಸೊ ಈ ಹಳ್ಳಿ ಮಕ್ಕಳಿರಬಹುದು, ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ನೀವು ಸಹಾಯ ಮಾಡ್ತಾ ಇದ್ದೀರಾ, ನಿರುದ್ಯೋಗಿಗಳಿಗೆ ಉದ್ಯೋಗವನ್ನ ಕಲ್ಪಿಸಿಕೊಟ್ಟಿದ್ದೀರಾ ಅಂತ. ಸೊ ಈ ಒಂದು ಸಂಸ್ಥೆ ಕುರಿತಾಗಿ ನೀವು ಮಾಹಿತಿಯನ್ನ ತಿಳಿಸ್ಕೊಡಿ.
ಅಕ್ಷಯ ವಿಪ್ರ ಮಹಾಸಭಾ, ವಿಪ್ರ ಅಂದ್ಕೂಡಲೇ ನಮ್ಮ ಬ್ರಾಹ್ಮಣರು, ಬ್ರಾಹ್ಮಿನ್ ಕಮ್ಯುನಿಟಿ.
ಹ್ಮ್ ಹ್ಮ್
ಸೊ ನಾವು ನಮ್ಮ ಬಂಧುಗಳಲ್ಲಿ ನಾವು ಮಾಧ್ವ ಕಮ್ಯುನಿಟಿ, ಮುಳುಬಾಗಿಲು ಮಠ,
ಹ್ಮ್
ನಮ್ಮ ಅನೇಕ ಹಿರಿಯರು, ನನ್ನ ಕ್ಲೋಸ್ ರಿಲೇಟಿವ್ಸು, ವಯಸ್ಸಾದವರು, ನನ್ನ ತಂದೆಯವರೆಲ್ಲ ಸೇರಿ ಒಂದು ಸಂಸ್ಥೆನ ನಮ್ಮ ಬಂಧುಗಳಿಗೋಸ್ಕರ ಮಾಡ್ಕೊಳ್ಳೋಣ ಅಂತ ಅಂದರು.
ಹ್ಮ್
ಆವಾಗ 2004ರಲ್ಲಿ ನಾವುಗಳೊಂದು 20-30 ಜನ ಸೇರಿ ಈ ಅಕ್ಷಯ ವಿಪ್ರ ಮಹಾಸಭಾನ 2004ರಲ್ಲಿ ಇನಾಗ್ರೇಟ್ ಮಾಡಿದ್ವಿ. ಆದರೂ ಅವತ್ತು ನಾವು 800 ಜನ ಇದ್ವಿ ಸಂಬಂಧಿಕರು. ಇವತ್ತದು 4,000ರಿಂದ 5,000 ಜನ ರಿಲೇಟಿವ್ಸ್ ಇದ್ದೀವಿ.
ಓಕೆ.
5,000 ಜನ ಮೆಂಬರ್ಸ್ ಇದ್ದಾರೆ. ಅದಕ್ಕೆ ನಮ್ಮ ಎಕ್ಸ್ಕ್ಲೂಸಿವ್ ನಮ್ಮ ರಿಲೇಟಿವ್ಸ್ ಸಂಬಂಧಿಕರು ಮಾತ್ರ, ಹೊರಗಡೆಯವ್ರು ಯಾರೂ ಇಲ್ಲ.
ಹ್ಮ್ ಹ್ಮ್
ನಮ್ಮ ಸಂಬಂಧಿಕರು, ರಕ್ತ ಸಂಬಂಧಿಕರು, ಬ್ಲಡ್ ರಿಲೇಷನ್ಸು, ಅಳಿಯ ಸೊಸೆ ಇಲ್ಲಿ ಅಂತನೆಲ್ಲ ತೊಗೊಂಡಿದ್ದೀವಿ.
ಹ್ಮ್ ಹ್ಮ್ ಓಕೆ. ಹ್ಮ್
ಅದ್ರ ಮುಖಾಂತರ ಅದಕ್ಕೆ ಆದ ಒಂದು ಕಟ್ಟಡ ಬೇಕಾಗಿತ್ತು. JP ನಗರ ಸಾರಕ್ಕಿನಲ್ಲಿ ಒಂದು ಜಾಗ ತೊಗೊಂಡ್ವಿ. ಅದರಲ್ಲಿ ಒಂದು ಕಟ್ಟಡ ಕಟ್ಟೋಣ, ನಮ್ಮ ಮಕ್ಕಳುಗಳು ಹಳ್ಳಿಗಳಿಂದ ಬಂದು ಇಲ್ಲಿ ವಿದ್ಯಾಭ್ಯಾಸ ಮಾಡಲಿ, ಉಚಿತವಾಗಿ ಆದರೆ ಇನ್ನೂ ಒಳ್ಳೆಯದು ಅಂತ ಏನು ಮಾಡಿದ್ವಿ, ಅನಂತಕುಮಾರ್ ಅವರು ಒಂದಷ್ಟು ಫಂಡ್ಸ್ ಕೊಟ್ಟರು, MP ಫಂಡ್ನ.
ಹ್ಮ್
ಹೆಚ್ಚು ಕಡಿಮೆ 1 ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು 16 ಕೊಠಡಿದು, ಒಂದು ಇಬ್ಬಿಬ್ಬರು ಮಕ್ಕಳು ಒಂದೊಂದು ಕೊಠಡಿಲಿರೋ ಥರ ಮಾಡಿ ಒಂದು 36 ಜನ ಇವತ್ತಿಗೂ ಕೂಡ ಓದ್ತಾ ಇದ್ದಾರೆ, ಬಡ ವಿದ್ಯಾರ್ಥಿಗಳು.
ಹ್ಮ್ ಹ್ಮ್ ಹ್ಮ್
ಅಂದರೆ ಅವರು ಇಲ್ಲಿ ಕಾಲೇಜು, ಪ್ರೊಫೆಷ್ನಲ್ ಕೋರ್ಸಸ್ಸು, BEಗೆ ಮೆಡಿಕಲ್ ಓದೋರು, ಅಲ್ಲಿ ನಿರಂತರ ನಡೀತಾ ಇದೆ. ಅದನ್ನು 2004ರಿಂದ 17ನೇ ಇಸ್ವಿವರೆಗೂ ನಾನು ಅಧ್ಯಕ್ಷನಾಗಿದ್ದೆ.
ಹ್ಮ್
ಆ ಒಂದು ಪೀರಿಯಡಲ್ಲಿ ಈ ಸೈಟು, ಈ ಕಟ್ಟಡ ಇವೆಲ್ಲ ಮಾಡಿಕೊಂಡೆ. ಜೊತೆಗೆ ಮೆಂಬರ್ಶಿಪ್ ಏನಿತ್ತು ಮನೆ ಮನೆಗೂ ಹೋಗಿ ಪ್ರತಿಯೊಬ್ಬರು ಮೆಂಬರ್ ಮಾಡಿ ಪ್ರತಿಯೊಬ್ಬರು ನನ್ನ ಸಂಬಂಧಿಕರನ್ನ ಹೇಳ್ಕೊಂಬಂದು, ಅದ್ರಲ್ಲಿ ನಮ್ಮ ಸಂಬಂಧಿಕರಲ್ಲಿ ಯಾರು ಬಡವರಿರ್ತಾರೆ ಅವ್ರನ್ನ ಗುರುತಿಸಿ ಅವ್ರಿಗೆ ತಿಂಗಳಿಗೆ ಸ್ಟೇ ಫಂಡ್ ಅಂತ 500-500 ರೂಪಾಯಿ ಕೊಡೋದು ಆ ಸಂಸ್ಥೆಯಿಂದ. ಬಡ ಮಕ್ಕಳಿಗೆ ಫೀಸು, ವಿದ್ಯಾಭ್ಯಾಸಕ್ಕೆ ಏನು ಬೇಕು ಬುಕ್ಕು, ಪೆನ್ಸಿಲು ಪ್ರತಿಯೊಂದು ಕೊಡೋದು.
ಹ್ಮ್
ಮತ್ತು ಕಾಲೇಜಿನಲ್ಲಿ ಯಾರಾದರೂ ಕಾಲೇಜಿಗೆ ಸೇರೋದಕ್ಕೆ ಅಥವಾ ಅವ್ರಿಗೆ BE professional ಕೋರ್ಸಿಗೆ ಸೇರೋದಕ್ಕೆ ಅವ್ರಿಗೆ ಏನು ಬೇಕು ಫೀಸು, ಆವಾಗೆಲ್ಲ 40,000 50,000 ಈ ಥರ ಇದ್ದಾಗ ನಾವು 4 ಜನ ಹಾಕ್ಕೊಂಡು ಅದನ್ನು ಈ ಸಂಸ್ಥೆ ಮುಖಾಂತರ ಓದಿಸೋದು. ಈ ಥರ ಅನೇಕ ಜನ ಇಂಜಿನಿಯರಿಂಗ್ ಮಾಡ್ಕೊಂಡಿದ್ದಾರೆ, ಅನೇಕ ಜನಗಳನ್ನ ಒಂದು 2-3 ಜನ ಡಾಕ್ಟ್ರನ್ನು ಓದಿಸಿದ್ದೀವಿ. ಮಿಕ್ಕಿದ ಡಿಗ್ರಿ ಅಂತೂ ಲೆಕ್ಕವೇ ಇಲ್ಲ. ಈ ಸಂಸ್ಥೆ ಅಡಿನಲ್ಲಿ ಯಾರಿಗೆ ಈಗ ಡಿಗ್ರಿಯಲ್ಲಿ ಮಾಡಿರ್ತಾರೆ, ಎಲ್ಲ ಮಾಡಿರ್ತಾರೆ, ಉದ್ಯೋಗ ಇರಲ್ಲ.
ಹೌದು.
ಆವಾಗ ನಮ್ಮಂಥದ್ದಲ್ಲಿ ನಾವೆಲ್ಲ ಒಂದು 10-12 ಜನ ಬಿಸ್ನೆಸ್ ಮ್ಯಾನ್ಗಳು ಏನಿದ್ದೀವಿ, ನಾವು ನಮಗೆ ಗೊತ್ತಿರ್ತಕ್ಕಂಥ ಜಾಗಗಳಲ್ಲಿ ಅವ್ರನ್ನೆಲ್ಲನೂ ಪ್ಲೇಸ್ಮೆಂಟ್ ಮಾಡಿಸಿದ್ದೀವಿ, ಜಾಬ್ ಕೊಡಿಸಿದ್ದೀವಿ, HLL ಕೊಡಿಸಿದ್ದೀವಿ. ಈಗ ಅನೇಕ ಸಂಸ್ಥೆಗಳಲ್ಲಿ IT ಕಂಪ್ನಿಗಳಲ್ಲಿ ಕೆಲಸ ಉದ್ಯೋಗ ಕೊಡಿಸೋ ಕೆಲಸನೂ ಮಾಡಿದ್ದೀವಿ.
ಹ್ಮ್
ಅನೇಕ ಯಾರೇ ನಮ್ಮ ಬಂಧುಗಳಲ್ಲಿ ಮೃತ್ಯು ಆದರೆ 3 ದಿವಸದೊಳಗಡೆ ಒಂದು 2,000 ರೂಪಾಯಿಗೆ ಅವ್ರ ಮನೆಗೆ ತಲುಪಿಸೋ ಕೆಲಸ ಮಾಡ್ತಾಯಿದ್ದೀವಿ.
ಹ್ಮ್
ಜೊತೆಗೆ ನಮ್ಮಲ್ಲಿ ಮೇಜರ್ ಪ್ರಾಬ್ಲಮ್ ಇದ್ದಿದ್ದೇ ಈ ಮ್ಯಾಟ್ರಿಮೋನಿಯಲ್ಲು.
ಹ್ಮ್
ಯಾಕೆಂದರೆ ನಮ್ಮಲ್ಲಿ ಹುಡುಗರಿಗೆ ಹೆಣ್ಮಕ್ಳು ಸಿಗೋದು ಕಷ್ಟ, ಹೆಣ್ಮಕ್ಳಿಗೆ ಅವ್ರಿಗೆ ಬೇಕಾಗಿರುವಂಥ ಹುಡುಗರು ಸಿಗೋದು ಕಷ್ಟ.
ಹ್ಮ್ ಹೌದು.
ಅದನ್ನು ತಲೆಯಲ್ಲಿ ಇಟ್ಕೊಂಡು ಏನು ಮಾಡಿದ್ವಿ, ಒಂದು ವಧುವರ ಸಮಾವೇಶ ಮಾಡೋಣ ಅಂತ ಶುರು ಮಾಡಿದ್ವಿ.
ಹ್ಮ್ ಹ್ಮ್
ಬಹಳ ಯಶಸ್ವಿಯಾಗಿ ಒಂದು 5 ವರ್ಷ ಗಾಯನ ಸಮಾಜದಲ್ಲಿ ಪ್ರತಿ ವರ್ಷ ಉಚಿತವಾಗಿ ನಮ್ಮ ಬ್ರಾಹ್ಮಣರಿಗೋಸ್ಕರನೇ ವಧುವರ ಸಮಾವೇಶ ಮಾಡಿದಾಗ ಒಂದು 3,000 ಜನ ಸೇರೋರು, ಉಚಿತವಾಗಿ ಮಾಡ್ತಾಯಿದ್ವಿ.
ಹ್ಮ್
ಅದೇ ಥರ ಮೈಸೂರಿನಲ್ಲಿ ಜಗಮೋಹನ್ ಪ್ಯಾಲೇಸ್ನಲ್ಲಿ ಕೂಡ ಒಂದು ವಧುವರ ಸಮಾವೇಶ ಮಾಡಿದ್ವಿ. ಅಲ್ಲೂ ಒಂದು 3,000 ಜನ ಸೇರಿದರು. ಆ ಒಂದು ಬಹಳ ಶ್ರಮಪಟ್ಟು ನನ್ನ ಜೊತೆ ನನ್ನ ಸಂಬಂಧಿಕರು ಕೂಡ ಕೆಲವರು ಸಾಥ್ ಕೊಟ್ಟು ಮಾಡಿದ್ರು. ಅದು ಇವತ್ತಿಗೂ ಕೂಡ ನಡೀತಾ ಇದೆ, ನಿರಂತರವಾಗಿ ನಡೀತಾ ಇದೆ.
ಹ್ಮ್
ಸೊ ನಮ್ಮ ಬಂಧುಗಳಿಗೆ, ಸಂಬಂಧಿಕರಿಗೆ, ಬ್ರಾಹ್ಮಣ ಪಂಗಡಕ್ಕೆ, ವಿಪ್ರ ಪಂಗಡಕ್ಕೆ ಯಾವ ರೀತಿ ಅನುಕೂಲ ಆಗಲಿ ಅಂತ ಇವೆಲ್ಲ ಮಾಡಿರ್ತಕ್ಕಂಥದ್ದು. ನಮ್ಮಲ್ಲಿ ಪ್ರತಿ ವರ್ಷ ಆ ಸಂಸ್ಥೆಯಡಿ ಈ ಪಿತೃ ಪಕ್ಷ ಮಹಾಲಯ ಅಮಾವಾಸ್ಯೆ ಉಚಿತವಾಗಿ 3 ಜಾಗದಲ್ಲಿ ಮಾಡ್ತೀವಿ. ನರಸಾಪುರದಲ್ಲಿ ಒಂದು ದೇವಸ್ಥಾನದಲ್ಲಿ, ಜಿಗಣಿ ರಾಘವೇಂದ್ರ ಸ್ವಾಮಿ ಮಠದಲ್ಲಿ, ಕಾಡ್ನೂರ ಹತ್ರ ಚೆನ್ನಕೇಶವನ ದೇವಸ್ಥಾನ ನೆಲಮಂಗಲದ ಹತ್ರ, 3 ಜಾಗದಲ್ಲಿ ಪ್ರತಿ ವರ್ಷ ಮಹಾಲಯ ಅಮಾವಾಸ್ಯೆ ದಿವಸ ಪಿತೃಪಕ್ಷ ಆಚರಣೆ ಮಾಡೋದು.
ಹ್ಮ್ ಹ್ಮ್
ನಮ್ಮದೇ ಆದ ಒಂದು ಸಂಬಂಧಿಕರೆಲ್ಲ ಸೇರಿ ಮುಳುಬಾಗಲ್ದು ಜಿಗಣಿನಲ್ಲಿ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಜಾಗ ಕೊಟ್ಟಿದ್ವಿ ಈ ಸಂಸ್ಥೆಯಡಿ.
ಹ್ಮ್
ಅಲ್ಲಿ ಪ್ರತಿ ವರ್ಷ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ನಡೆಯುತ್ತೆ. 3 ದಿವಸ ಅದಕ್ಕೆ ಎಲ್ಲರೂ ಕೂಡ ನಿರಂತರವಾಗಿ ಅಂದರೆ ಈಗಿನ ಮಕ್ಕಳಿಗೆ ಎಲ್ಲ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು. ಯಾಕೆಂದರೆ ಆ ಸಂಬಂಧ ಅನ್ನೋದು ಬಿಟ್ಟೋಗ್ತಾ ಇದೆ.
ಹೌದು ಹೌದು.
ಆ ಸಂಬಂಧ ಅನ್ನೋದು ಎಲ್ಲ ಇಷ್ಟು ದಿವಸ ನಮಗೆ ಇದ್ದಿದ್ದು ಚಿಕ್ಕಪ್ಪ ದೊಡ್ಡಪ್ಪ ಸೋದರ ಮಾವ ಎಲ್ಲ ಮಾತಾಡ್ತಿದ್ವಿ.
ಹ್ಮ್ ಹ್ಮ್
ಈಗಿನ ಮಕ್ಕಳಿಗೆ ಹಾಯ್ ಬಾಯ್ ಅನ್ನೋ ಒಂದು ಸ್ಟೇಜಾಗಿ ಬಂದುಬಿಟ್ಟಿದೆ.
ನಿಜ.
ಹಾಯ್ ಬಾಯ್ ಅಂತ ಯಾವಾಗ ಬಂತು ಆವಾಗ ಭಾಳ ಕಷ್ಟ ಆಯಿತು. ಅಂದರೆ ಈಗಿನ ಮಕ್ಕಳಿಗೆ ಅವರು ಅವ್ರ ಮನೆ ತಂದೆ ತಾಯಿ ಬಿಟ್ಟರೆ ಮೂರನೇವ್ರ ಪರಿಚಯವೇ ಇರಲ್ಲ.
ಹೌದು.
ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹೋಗಿ ಹಾಯ್ ಬಾಯ್ ಇಷ್ಟೇ ಮಾತಾಡ್ತಾರೆ ಹೊರತು ನಿಲ್ಲಿಸಿ ನಾವು ಏನಪ್ಪ ನೀನು ಇಂಥವ್ರ ಮಗನ ಮಾತಾಡಿದ್ರು ಕೂಡ ಮಾತಾಡೋ ಒಂದು ಪೇಷನ್ಸು ಇರಲ್ಲ. ಅಂದರೆ ಆ ರೀತಿ ಬೆಳೆಸ್ತಾ ಬರ್ತಾ ಇದ್ದಾರೆ.
ನಿಜ ನಿಜ.
ಅದು ನಿಲ್ಲಬೇಕು ಮಾಡಬೇಕು ಅಂತ ಈ ಥರ ಅನೇಕ ಕಾರ್ಯಕ್ರಮಗಳನ್ನ ಹಾಕ್ಕೊಂಡಿದ್ದೀವಿ.
ಹ್ಮ್
ಫ್ರೀ ಮೆಡಿಕಲ್ ಕ್ಯಾಂಪ್ಸ್ ಮಾಡೋದಾದರೆ ಅದರ ಅಡಿನಲ್ಲಿ, ಮತ್ತು ಪ್ರತಿ ವರ್ಷ ಉಚಿತವಾಗಿ ಕ್ಯಾಲೆಂಡ್ರು 4000 ಜನಕ್ಕೂ ಉಚಿತವಾಗಿ ಕ್ಯಾಲೆಂಡ್ರ್ ಹಂಚ್ತಾ ಇದ್ದೀವಿ.
ಹ್ಮ್
ಈ ರೀತಿ ಮಾಡ್ತಾನೆ ಇದ್ವಿ ಆ ಸಂಸ್ಥೆಯಡಿ.
ಹ್ಮ್ ಹ್ಮ್
ಆ ಸಂಸ್ಥೆ ಈಗೂ ನಡ್ಕೊಂಡು ಹೋಗ್ತಾ ಇದೆ ನಿರಂತರವಾಗಿ. ಸೊ ಅದು ತಂದೆ ಆದ ಒಂದು ಇದರಲ್ಲಿ ಹೆಸರು ಕೂಡ ಮಾಡಿದೆ. ಅದು ಅನೇಕ ಸಂಸ್ಥೆಗಳು ಕೂಡ ನಮ್ಮನ್ನು ನೋಡಿ, ದೊಡ್ಡ ದೊಡ್ಡ ಸಂಘ ಸಂಸ್ಥೆಗಳು, ವಿಪ್ರ ಸಮಾಜಗಳು ಕೂಡ ನಮ್ಮನ್ನು ನೋಡಿ ಅದನ್ನು ಕಾಪಿನೂ ಮಾಡ್ತು.
ಹ್ಮ್ ಹ್ಮ್
ಓ ಇವೆಲ್ಲ ಮಾಡ್ತೀರಲ್ಲ, ನಾವ್ಯಾಕೆ ಮಾಡಬಾರ್ದು ಅಂತ ನಡೀತಾ ಇದೆ. ಭಾಳ ಚೆನ್ನಾಗಿ ನಡೀತಾ ಇದೆ.
ಹ್ಮ್
ಎಕ್ಸ್ಕ್ಲೂಸಿವ್ ಇದು ಬರೀ ಸಂಬಂಧಿಕರು ಮಾತ್ರ ಇರ್ತಕ್ಕಂಥ ಸಂಸ್ಥೆ ಅದು.
ಎಸ್, ಹೀಗೆ ನಿಮ್ಮ ಸಂಸ್ಥೆ ಮೂಲಕ ಇನ್ನೂ ಒಂದಷ್ಟು ಸಮಾಜಮುಖಿ ಕೆಲಸಗಳು ನಡೀತಾ ಇರಲಿ, ಹಾಗೆ ನಿಮ್ಮ ರಿಸರ್ಚ್ ಸೆಂಟರ್ ಮೂಲಕವೂ ಕೂಡ ಹೊಸ ಹೊಸ ರಿಸರ್ಚ್ ಆಗ್ತಾ ಇರಲಿ ಅಂತ ನಾವು ಕೂಡ ಆಶಿಸ್ತೀವಿ ಸರ್.
ಖಂಡಿತವಾಗಿ.
ತಾವು ಇಲ್ಲಿವರೆಗೂ ಬಂದು ನಮ್ಮ ಜೊತೆ ಕೂತು ನಿಮ್ಮ ಬಗ್ಗೆ ಇಷ್ಟೊತ್ತು ಮಾಹಿತಿಯನ್ನ ಹಂಚಿಕೊಂಡಿದ್ದಕ್ಕೆ ತುಂಬಾ ಧನ್ಯವಾದಗಳು. Thank you so much sir.
Thank you, thank you, thank you, thank you.
Yes ವೀಕ್ಷಕರೇ, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಝೀ ಅಚೀವರ್ಸ್ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.